ಹಲೋ,
ಹರಿ ಓಂ, ನಮಸ್ತೆ.
ನಮಸ್ತೆ.
ಹೇಳಿ.
ಪುನೀತ್ ಕೆರೆಹಳ್ಳಿ ಅವರಲ್ಲ?
ಹೌದು, ಹೇಳಿ.
ನಾನು ಪ್ರಸನ್ನ ರವಿ ಅಂತ ಮಂಗಳೂರಿಂದ ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯ ಪರ ಹೋರಾಟಕ್ಕೆ ಹೋಗ್ತಾ ಇದ್ದವಳು ಪ್ರಸನ್ನ ರವಿ.
ಏನಕ್ಕ ಹೆಸರು?
ಪ್ರಸನ್ನ ರವಿ ಅಂತ.
ಪ್ರಸನ್ನ ಹೇಳಿ ಅಕ್ಕ.
ರವಿ ರವಿ. ಹಾ, ಏನಿಲ್ಲ ಪುನೀತ್ ರವರೇ, ನಿಮ್ದೊಂದು ವಿಡಿಯೋ ನೋಡಿದೆ ನಾನು ನಿನ್ನೆ.
ಏನು ವಿಷಯವಾಗಿ?
ಹೌದು, ಅದರಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದೀರಿ ನೀವು.
ಇಲ್ಲ, ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ, ಚಕ್ರವರ್ತಿ ಅವರ ವಿಚಾರದಲ್ಲಿ ಮಾತಾಡಿದ್ದೀನಿ.
ಹೌದು, ಚಕ್ರವರ್ತಿಯವರ ಬಗ್ಗೆ ಮಾತಾಡುವಾಗ ಧರ್ಮಸ್ಥಳದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಬಿಡುದಿಲ್ಲ.
ಹೌದು.
ಆ ರೀತಿ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರೆ ಮೊದಲು.
ಅದು ಧರ್ಮಸ್ಥಳದ ಧಾರ್ಮಿಕತೆಯ ಶ್ರದ್ಧೆಯ ಬಗ್ಗೆ ಏನು ಹೇಳಿಕೆಯನ್ನ ಚಕ್ರವರ್ತಿಯವರು ಕೊಟ್ಟಿದ್ದಾರೋ ಅದಕ್ಕೆ ನಾನು ಬದ್ಧನಿದ್ದೇನೆ.
ಹ್ಮ್ ಹ್ಮ್
ವಿನಾಕಾರಣ ಚಕ್ರವರ್ತಿಯವರ ಕುಟುಂಬದ ಬಗ್ಗೆ ಮಾತಾಡಿದ್ರೆ, ಆ ವಿಚಾರ ಇಟ್ಕೊಂಡು ಅವರ ತಾಯಿಯನ್ನ ಸೂಳೆ ಅಂತ ಕರೆದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಅವರಿಗೆ ಮೆಟ್ಟಲಿ ಹೊಡಿತೀನಿ ಅಂದಿದ್ದೀರಲ್ಲ, ನಾನು ಬರ್ತೇನೆ, ಉಜಿರೆಗೆ ನಿಲ್ತೇನೆ.
ಹ್ಮ್
ಚಕ್ರವರ್ತಿಯವರು ಹೇಳಿದ ಮಾತನ್ನ ನಾನು ಕೂಡ ಹೇಳ್ತೇನೆ. ಹೊಡೆಯುವ ಹಾಗಿದ್ರೆ ನನಗೆ ಹೊಡೀರಿ.
ಹ್ಮ್
ಇದು ನಾನು ಹೇಳಿದ ಮಾತು. ಚಕ್ರವರ್ತಿಯವರು ಏನ್ ಹೇಳಿದ್ದಾರೆ ಅಂತ ಗೊತ್ತಾ ನಿಮಗೆ?
ಯಾರು?
ಚಕ್ರವರ್ತಿಯವರು
ಎಲ್ಲ ನನಗೀಗ ಚಕ್ರವರ್ತಿಯವರ ವಿಷಯ ಬೇಡ. ನನಗೆ ಈಗ ಆ ನಿಮ್ಮದು ಆ ವಿಷಯಕ್ಕೆ ನನ್ಗೆ ಅಲ್ಲ, ಈಗ ನಾನು ಒಬ್ಳು ಹೋರಾಟಗಾರ್ತಿ ಆದ ಮೇಲೆ
ಅಲ್ಲ, ಆ ವಿಚಾರ ಇಲ್ಲ ಅಂದ್ರೆ ವಿಚಾರವೇ ಇಲ್ವಲ್ಲ ಮಾತಾಡ್ಲಿಕ್ಕೆ.
ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದ್ರೆ ನಾವು ಅದನ್ನು ಒಪ್ಪುದಿಲ್ಲ ಅಂತ ಹೇಳಿದ್ರೆ, ಧಾರ್ಮಿಕ ಸ್ಥಳದ ಬಗ್ಗೆ ಅಲ್ಲಿ ಅಣ್ಣಪ್ಪ ಮಂಜುನಾಥನ ಬಗ್ಗೆ ಯಾರು ಮಾತಾಡಿದ್ರು?
ಅಲ್ಲ ರೀ, ನಿಮಗೆ ಒಂಚೂರು ಅರ್ಥನೇ ಆಗ್ತಿಲ್ವಾ? ಚಕ್ರವರ್ತಿ ಏನ್ ಮಾತಾಡಿದ್ರು?
ನಾನೀಗ ನಿಮ್ಮ ವಿಡಿಯೋದ ಬಗ್ಗೆ ನನ್ಗೆ ಕ್ಲಾರಿಟಿ.
ನನ್ನ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಿಮಗೆ ತಲೆ ಕೆಟ್ಟಿಲ್ಲಲ್ಲ?
ಧರ್ಮಸ್ಥಳದ ಬಗ್ಗೆ ನಾವು
ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ? ನೀವು ಒಂದ್ಸಲ ನನ್ನ ವಿಡಿಯೋನ ನೋಡಿ. ನಾನು ಪರಿಪೂರ್ಣವಾಗಿ ಅಲ್ಲಿ ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಇಲ್ಲಿ ಸೌಜನ್ಯ ಪರ ಹೇಳುವಾಗ ಸ್ವಾಗತ, ನಾನು ಅದಕ್ಕೆ ಸ್ವಾಗತಿಸ್ತೇನೆ. ಆದ್ರೆ
ಸರಿ ಸರಿ, ನಿಮಗೆ ಎಂತ ಆಗಿದೆ ಗೊತ್ತಾ? ನಿಮಗೆ ಏನಾಗಿದೆ ಗೊತ್ತಾ? ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅಲ್ಲ ಕೇಳಿಸ್ಕೊಳ್ಳಿ, ನೀವ್ ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅದಕ್ಕೆ ಫೋನ್ ಮಾಡ್ತಿರ್ತೀರಿ.
ಬಗ್ಗೆ ಮಾತಾಡಿದ್ರೆ
ಫಸ್ಟ್ ನನ್ನ ವಿಡಿಯೋವನ್ನ ನೋಡಿ.
ಯಾವ ವಿಡಿಯೋ ನೋಡಿಯೇ ಮಾತಾಡಿದ್ದು ಪುನೀತ್,
ನಾನೇನ್ ಹೇಳಿದ್ದೀನ್ರಿ ಅಲ್ಲಿ?
ವಿಡಿಯೋ ನೋಡಿಯೇ ಮಾತಾಡಿದ್ದು, ಮಾತಾಡುದಲ್ಲ.
ನಾನ್ ಏನ್ ಹೇಳಿದ್ದೀನಿ ಅಂದೆ? ನಾನೇನ್ ಹೇಳಿದ್ದೀನಿ?
ಏನು?
ಚಕ್ರವರ್ತಿ ಸೂಲಿಬೆಲೆ ಅವರು ಒಂದ್ ಮಾತು ಹೇಳಿದ್ದಾರೆ.
ಹ್ಮ್
ಯಾವುದೋ ಒಂದು ವಿಡಿಯೋದಿಂದಾಗಿ ನಾವು ಧರ್ಮಸ್ಥಳದ ಮೇಲಿರ್ತಕ್ಕಂಥ ಅಥವಾ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆ ಶ್ರದ್ಧೆಯನ್ನ ಕಳೆದುಕೊಳ್ಳುವಷ್ಟು ಇದು ಕಮ್ಮಿ ಇದೆಯಾ ನಮ್ಮ ಶ್ರದ್ಧೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾರೋ ಒಬ್ರು ಹೇಳಿದ ತಕ್ಷಣ ನಾವು ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಕಳ್ಕೊಂತೀವ ಅಂತ ಕೇಳಿದ್ದಾರೆ.
ಹ್ಮ್ ಯಾವ ವಿಡಿಯೋದ ಬಗ್ಗೆ ನೀವು ಹೇಳ್ತಿದ್ದೀರಿ?
ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿರೋದು. ಆ ವಿಡಿಯೋಗೆ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ. ನೀವು ಪೂರ್ತಿ ಕೇಳಿಸ್ಕೊಳ್ಳದೆ ನಿಮಗೆ ವಿಷಯನೇ ಗೊತ್ತಾಗದೆ ನೀವು ಸುಮ್ನೆ ಮಾತಾಡಿದ್ರೆ ಆ ವಿಡಿಯೋಗೆ ಮಹೇಶ್ ತಿಮ್ರೋಡ್ಡಿ ಅವರು, ಚಕ್ರವರ್ತಿ ಅವ್ರು ಇನ್ನೇನು ಮಾತಾಡಿಲ್ಲ.
ಹ್ಮ್.
ಚಕ್ರವರ್ತಿ ಅವರು ಹೇಳಿರೋದು ಇಷ್ಟೇ, ನಾವು ಯಾರೋ ಏನೋ ಹೇಳಿದ್ರು ಅಂತ ಮಂಜುನಾಥನ ಮೇಲಿರ್ತಕ್ಕಂಥ ನಂಬಿಕೆಯನ್ನ ಕಳ್ಕೋಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್. ಯಾರು ಏನು ಅಂದ್ರೆ ಯಾರು ಹೇಳಿದ್ದಾರೆ ಈಗ ಮಂಜುನಾಥ?
ಸಮೀರ್ ಹೇಳಿದನ್ರಿ.
ಸಮೀರ್ ಏನ್ ಹೇಳಿದಾನೆ?
ಸಮೀರ್ ಹೇಳಿರೋದನ್ನ ನಾವು ವಿರೋಧ ಮಾಡ್ತೀವಿ. ನೀವು ಪರ ಬರೋದಾದ್ರೆ ನಾವು ವಿರೋಧ ಇದೀವಿ.
ಅಲ್ಲ, ಪರ ಅಂದ್ರೆ ವಿರೋಧ ಹೇಳಿದ್ರೆ
ಸಮೀರ್ ಹೇಳಿರೋದು, ಸಮೀರ್ ಧರ್ಮಸ್ಥಳ ಧರ್ಮಸ್ಥಳ ಅವನು ಹೇಳಿದಾನಲ್ಲ ಮಂಜುನಾಥ ಸ್ವಾಮಿ. ಸಮೀರ್ ಒಬ್ಬ ಅಲ್ಲ, ಅನೇಕ ಯೂಟ್ಯೂಬರ್ಸ್ ಹೇಳಿದ್ದಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ. ನಾವು ಅದಕ್ಕೆ ವಿರುದ್ಧ ಇದೀವಿ. ನೀವು ಅದ್ರ ಪರ ಬರೋದಾದ್ರೆ ನಾನು ವಿರುದ್ಧ ಇದ್ದೀನಿ.
ಧರ್ಮಸ್ಥಳ ಮಂಜುನಾಥನ ಬಗ್ಗೆ ನಂಬಿಕೆ ಇಲ್ಲ, ನಂಬಿಕೆ ಇಡು.
ಅದನ್ನೇ ನಾವ್ ಹೇಳ್ತಿರೋದು. ಯಾರು ಆ ನಂಬಿಕೆ ಇಲ್ಲ ಅಂತ ಮಾತಾಡ್ತಿದಾರೋ ಅವ್ರಿಗೆ ನಾವು ವಿರುದ್ಧ ಇದೀವ್ರಿ.
ಆ ವಿಡಿಯೋದಲ್ಲಿ, ಸಮೀರ್ನ ವಿಡಿಯೋದಲ್ಲಿ ಸಮೀರ್
ತರಿಕೆ ಸಮೀರ್ ವಿಡಿಯೋ ಮಾಡಿದ ಮೇಲೆ ನೂರಾರು ಜನ ಯೂಟ್ಯೂಬರ್ಸ್ಗಳು ನಾವು ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಮಂಜುನಾಥನ ಮೇಲೆ ನಾವು ನಂಬಿಕೆ ಇಡಲ್ಲ ಅಂತ ಹೇಳಿ ವಿಡಿಯೋ ಮಾಡಿದ್ದಾರೆ.
ಹ್ಮ್.
ಇದೆಲ್ಲ ಆಗಿರೋದು ಈಗ ಒಂದ್ ಕಳೆದ ಒಂದು 15 ದಿವಸದಲ್ಲಿ.
ಹ್ಮ್.
ಆ ವಿಚಾರ ಇಟ್ಕೊಂಡು ಚಕ್ರವರ್ತಿ ಅಣ್ಣ ಏನ್ ಹೇಳಿದ್ರು, ಯಾರೋ ಒಬ್ಬ ಏನೋ ವಿಡಿಯೋ ಮಾಡ್ದ ಅಂತೇಳಿ ನಾವು ಧರ್ಮಸ್ಥಳದ ಮೇಲೆ ನಂಬಿಕೆ ಕಳ್ಕೊಬೇಕಾ, ನಮ್ಮ ಶ್ರದ್ಧೆ ಅಷ್ಟೇನಾ, ನಮ್ಮ ಮಂಜುನಾಥನ ಮೇಲಿನ ನಂಬಿಕೆ ಭಕ್ತಿ ಇಷ್ಟೇನಾ ಅಂತ ಕೇಳಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ಮಹೇಶ್ ತಿಮ್ರೋಡ್ಡಿ ಅವರು ಚಕ್ರವರ್ತಿ ಅವರಿಗೆ ಬೈದಿದ್ದಾರೆ, ಅವರ ತಾಯಿ ಸೂಳೆ ಅಂತ ಹೇಳಿ ಬೈದಿದ್ದಾರೆ.
ನೋಡಿ, ನನ್ಗೆ ಅವರ ತಾಯಿ ವಿಷಯ ಆ ಚರ್ಚೆ ಮಾಡುದಿಲ್ಲ. ನನ್ಗೆ ಎಲ್ಲಿ
ನೀವು ಆ ಚರ್ಚೆನೆ ಮಾಡ್ಲಿಲ್ಲ ಅಂತ ಅಂದ್ಮೇಲೆ ನಮಗೂ ನಿಮ್ಗೂ ಯಾವ ಮಾತೇ ಇಲ್ಲ ಇಲ್ಲಿ.
ನಾನೊಂದು ಹೇಳ್ತೇನೆ ಪುನೀತ್ ರವರೇ, ನೀವು ಹಿಂದುತ್ವ ಪರ ಅಂತ ಮಾತಾಡುವವರು, ಹಿಂದೂಗಳು ಅಂತ.
ತರಿಕೆ ಇಲ್ಲಿ ಧರ್ಮ, ಇಲ್ಲಿ ಹಿಂದುತ್ವ ಧರ್ಮ ಯಾವುದು ಬಂದೇ ಇಲ್ಲ. ಇಲ್ಲಿ ಬಂದಿರೋದು ಇಷ್ಟೇ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಶ್ರದ್ಧೆ ನಂಬಿಕೆ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ, ನಾವ್ ಇಟ್ಕೊಂಡಿದೀವಿ.
ನಂಬಿಕೆ ಎಲ್ಲಾ ಇಟ್ಕೊಳ್ಳುವ
ನಮ್ಮ ನಂಬಿಕೆಯನ್ನ ನೀವು ಪ್ರಶ್ನೆ ಮಾಡೋದಾದ್ರೆ, ನಿಮ್ಮ ಮಂಜುನಾಥ ಅಲ್ಲಿ ಇಲ್ಲ ಅಂತ ನೀವ್ ಹೇಳೋದಾದ್ರೆ ನಾನು ಅದನ್ನ ವಿರೋಧಿಸ್ತೇನೆ.
ನೀವು ವಿರೋಧಿಸಿ, ಅದು ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರಿಸಿ. ಒಂದು
ನಿಮ್ ಪ್ರಶ್ನೆಗೆ ನಾನ್ ಯಾಕೆ ಉತ್ತರ ಕೊಡ್ಬೇಕು?
ಉತ್ತರಿಸ್ಬೇಕು. ನಾವೆಲ್ಲ ಹೋರಾಟಕ್ಕೆ ಹೋಗುವಾಗ
ಯಾಕೆ? ನೀವು ಸೌಜನ್ಯ ಪರ ಹೋರಾಟ ನಾವು ವಿರೋಧ ಮಾಡೇ ಇಲ್ವಲ್ಲ, ನೀವು ಮಾಡಿ, ಬೇಡ ಅಂದವ್ರು ಯಾರು?
ಎತ್ತಲೇಬೇಕು. ನಿಮ್
ಮಾಡ್ರಿ, ನೀವು ಮಾಡಿ ಹೋರಾಟ, ನೀವು ಮಾಡಬೇಡಿ ಅಂತ ಯಾರು ಹೇಳಿರೋದು? ಹಲೋ ಮೇಡಮ್, ನಿಮಗೆ ಯಾರು ಮಾಡಬೇಡಿ ಅಂತ ಹೇಳಿಲ್ಲ, ನೀವು ಹೋರಾಟ ಮಾಡ್ರಿ, ಬೇಡ ಅಂದವ್ರು ಯಾರು?
ದೇವಸ್ಥಾನ, ಹಿಂದೂಗಳ ದೇವಸ್ಥಾನವನ್ನು ಒಬ್ಬ ವ್ಯಕ್ತಿಯ ಹೆಸರಿಗೆ ಮಾಡಿ ಸರಿಯಾ?
ರೀ ಅದು ಕೇಳಿಕೊಳ್ಳ್ರಿ, ಸಾವಿರಾರು ದೇವಸ್ಥಾನಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸರ್ಕಾರಕ್ಕೆ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಿತ್ಯ.